ಒಬ್ಬ ಮನುಷ್ಯ ಸ್ಮೋಕ್ ಮಾಡ್ತಾನೆ, ಬಂದು ನನ್ನ ಹತ್ರ ಕೇಳ್ತಾನೆ, ಸರ್ ಸ್ಮೋಕ್ ಮಾಡೋದ್ರಿಂದ ಯಾವ ಕಾಯಿಲೆ ಬರ್ತದೆ ಸರ್? ಯಾವ ಕಾಯಿಲೆ ಬರುತ್ತೆ ಅಂತ ಕೇಳಬೇಡಪ್ಪ, ಯಾವ ಕಾಯಿಲೆ ಬರಲ್ಲ ಅಂತ ಕೇಳು. ತುಟಿಯ ಕ್ಯಾನ್ಸರ್, ನಾಲಿಗೆಯ ಕ್ಯಾನ್ಸರ್, ಅನ್ನನಾಳದ ಕ್ಯಾನ್ಸರ್, ಶ್ವಾಸಕೋಶದ ಕ್ಯಾನ್ಸರ್, ಯಾವ ಭಾಗದ ಕ್ಯಾನ್ಸರ್ ಬೇಕಾ, ದವಡೆ ಕ್ಯಾನ್ಸರ್. ಆ ಕ್ಯಾನ್ಸರು ಬೇರೆ ಬೇರೆ ಭಾಗದ ಕ್ಯಾನ್ಸರ್, ಮಹಿಳೆಯರಲ್ಲಿ, ಪುರುಷರಲ್ಲಿ. ಪುರುಷರಲ್ಲಿ ಧ್ವನಿಪೆಟ್ಟಿಗೆ, ಈಗ ಸ್ಮೋಕ್ ಮಾಡೋದು ಭಾಳ ಸರ್ವೇ ಸಾಮಾನ್ಯ. ಚಿಕ್ಕ ಚಿಕ್ಕ ಮಾನವ ನಮ್ಮ ಮನಸ್ಸಿಗೆ ಭಾಳ ನೋವಾಗುತ್ತೆ. ನಿನ್ನೆ ದಿನ ವರ್ಲ್ಡ್ ನೋ ಟೊಬ್ಯಾಕೋ ಡೇ, ಇವತ್ತು ಜೂನ್ ಒಂದನೇ ತಾರೀಕು, ಮೇ ಮೂವತ್ತೊಂದನೇ ತಾರೀಕು ವಿಶ್ವ ತಂಬಾಕು ರಹಿತ ದಿನಾಚರಣೆಯನ್ನು ಅಂತ ಆಚರಿಸಿ ಪೇಪರ್ನಲ್ಲೆಲ್ಲ ಬಂದಿರೋದು, ಆರ್ಟಿಕ ಇದನ್ನು ಲೇಖನಗಳು ಬಂದಿರೋದು ನೀವು ನೋಡಿರ್ಬೋದು. ಹೊಗೆ ಸೊಪ್ಪನ್ನು ಯಾವುದೇ ರೀತಿಯಲ್ಲಿ ಉಪಯೋಗಿಸಿದ್ರೂ ಸಹ ಕ್ಯಾನ್ಸರ್ ಬರ್ತದೆ. ಈಗ ಒಬ್ಬ ಮನುಷ್ಯ ಸ್ಮೋಕ್ ಮಾಡ್ತಾನೆ, ಬಂದು ನನ್ನ ಹತ್ರ ಕೇಳ್ತಾನೆ, ಸರ್ ಸ್ಮೋಕ್ ಮಾಡೋದ್ರಿಂದ ಯಾವ ಕಾಯಿಲೆ ಬರ್ತದೆ ಸರ್? ಯಾವ ಕಾಯಿಲೆ ಬರುತ್ತೆ ಅಂತ ಕೇಳಬೇಡಪ್ಪ, ಯಾವ ಕಾಯಿಲೆ ಬರಲ್ಲ ಅಂತ ಕೇಳು. ಅದಕ್ಕೆ ಉತ್ತರ ನನ್ನ ಹತ್ರ ಇಲ್ಲ. ಯಾವ ಕಾಯಿಲೆ ಬೇಕಾದರೂ ಬರ್ಬೋದು. ಕ್ಯಾನ್ಸರ್ ಬರ್ಬೋದಾ ಸರ್? ಬರ್ಬೋದು. ತುಟಿಯ ಕ್ಯಾನ್ಸರ್, ನಾಲಿಗೆಯ ಕ್ಯಾನ್ಸರ್, ಅನ್ನನಾಳದ ಕ್ಯಾನ್ಸರ್, ಶ್ವಾಸಕೋಶದ ಕ್ಯಾನ್ಸರ್, ಯಾವ ಭಾಗದ ಕ್ಯಾನ್ಸರ್ ಬೇಕಾ, ದವಡೆ ಕ್ಯಾನ್ಸರ್. ಒಬ್ಬ ಅಜ್ಜಿ ಕಡ್ಡಿ ಪುಡಿ, ಅದು ಸಹ ಹೊಗೆ ಸೊಪ್ಪಿನ ಒಂದು ರೂಪ. ಹೊಗೆ ಸೊಪ್ಪನ್ನ ಬಾಯಲ್ಲಿ ಹಾಕೊಂಡು ಅಗಿತಿರ್ತಾರೆ. ಹೊಗೆ ಸೊಪ್ಪಿನ ನೆಶ ಅದನ್ನು ಹಾಕ್ತಾರೆ. ಹೊಗೆ ಸೊಪ್ಪಿನ ಕಡ್ಡಿ ಪುಡಿ ಅನ್ನೋದು ಭಾಳ ಕ್ರೂಡ್ ವೆರೈಟಿ ಆಫ್ ಟೊಬ್ಯಾಕೊ. ಒಂದೊಂದು ಸರಿ ನಾನು ಅವ್ರಿಗೆ ಅರ್ಥವಾಗತಕ್ಕಂಥ ರೀತಿಯಲ್ಲಿ ಹೇಳಬೇಕಲ್ಲ, ಅದಕ್ಕೋಸ್ಕರ ನೋಡಮ್ಮ, ಆ ಹೊಗೆ ಸೊಪ್ಪಿನ ಫ್ಯಾಕ್ಟ್ರಿನಲ್ಲಿ ಕಸ ಗುಡಿಸ್ತಾರಲ್ಲ, ಆ ಕಸದಲ್ಲಿ ಮಾಡಿದ್ದು ಈ ಕಡ್ಡಿ ಪುಡಿ. ತುಂಬ ಒಳ್ಳೆ ಹೊಗೆ ಸೊಪ್ಪು ಸಿಗರೇಟ್ ಆಗ್ತದೆ, ಅದಕ್ಕೆ ನೆಕ್ಸ್ಟು ಬೀಡಿ ಆಗತ್ತೆ, ಅದಕ್ಕೆ ನೆಕ್ಸ್ಟು ಈ ಥರ ಆಗತ್ತೆ. ಕಡ್ಡಿ ಪುಡಿ ಹಾಕಬೇಡಿ, ಹೊಗೆ ಸೊಪ್ಪನ್ನ ಹಾಕಬೇಡಿ. ಒಂದು ಅಂಗನವಾಡಿಗೆ ನಾನು ಹೋದಾಗ ಆಯಾ ಅವಳ ಸೊಂಟದಲ್ಲಿ ಒಂದು ಒಂದು ಗಂಟಿತ್ತು, ಒಂದು ಚೀಲ. ಆ ಬಾಯಲ್ಲಿ ಈ ರೀತಿ ಒತ್ತರಿಸ್ಕೊಂಡಿದ್ಲು. ನಾನು ಹೇಳಿದೆ, ನೋಡಮ್ಮ ಬೇಡ, ಕಡ್ಡಿ ಪುಡಿ ಹಾಕಬೇಡ, ಆ ಕಡ್ಡಿ ಪುಡಿ ಹಾಕಿ ಎಲ್ಲಿ ಒತ್ತರಿಸ್ಕೊಂಡಿರ್ತೀಯೋ ಅಲ್ಲೇ ಕ್ಯಾನ್ಸರ್, ದವಡೆಯ ಕ್ಯಾನ್ಸರ್ ಬರೋದನ್ನು ನಾನು ನೋಡಿದ್ದೀನಿ. ನಾನು smoking or health, choice is yours, ಧೂಮಪಾನ ಅಥವಾ ಆರೋಗ್ಯ ಆಯ್ಕೆ ನಿಮ್ಮದು. ಇದು ವರ್ಲ್ಡ್ ಹೆಲ್ತ್ ಡೇ ಸ್ಲೋಗನ್ ಕೆಲವು ವರ್ಷಗಳ ಹಿಂದೆ. ಅದಕ್ಕೋಸ್ಕರ ನಾನು ಬೇರೆ ಬೇರೆ ಆಸ್ಪತ್ರೆಗಳಿಗೆ ಹೋಗಿ ಅಲ್ಲಿ ರೋಗಿಗಳನ್ನು ಇಂಟರ್ವ್ಯೂ ಮಾಡಿ ಅದನ್ನೆಲ್ಲ ರಿಕಾರ್ಡ್ ಮಾಡಿ ಡೈರೆಕ್ಟ್ರೇಟಿಂದ ನನಗೆ ಹೇಳಿದರು, ಆರೋಗ್ಯ ಇಲಾಖೆಯಿಂದ. ಅದ್ರ ಬಗ್ಗೆ ಒಂದು ಅಧ್ಯಯನವನ್ನು ಮಾಡಿದೆ. ಕ್ಯಾನ್ಸರ್ ಆಸ್ಪತ್ರೆಗೆ ಹೋಗಿದ್ದೆ. ಅಲ್ಲಿ ಸರ್ ನನಗೆ ದವಡೆ ಕ್ಯಾನ್ ಅನ್ನ ಇದು ದವಡೆ ಕ್ಯಾನ್ಸರ್ ನನಗೆ, ನಾನು ಈ ಹೊಗೆ ಸೊಪ್ಪನ್ನು ಹಾಕೋದು, ಅದರಿಂದ ನನಗೆ ಈ ಥರ ಬಂದಿದೆ. ನೀವು ಹೊಗೆ ಸೊಪ್ಪನ್ನು ಹಾಕಿದ್ರಿಂದಲೇ ನಿಮಗೆ ಬಂದಿದೆ. ನಾನು ಈ ಈ ಕ್ಯಾನ್ಸರ್ ಆಸ್ಪತ್ರೆ ನಾನು ಇರೋದು ಅದರಿಂದನೇ, ನಾನು ಬಂದಿರೋದು ಅದರಿಂದನೇ ಅಂತ ಹೇಳಿದೆ. ನಿಮಗೆ ಇದು ಬೀಡಿ ಅಥವಾ ಸಿಗರೇಟು? ಸಿಗರೇಟಲ್ಲ, ಬೀಡಿನೇ ನಾನು ನಾನು ಸೇದೋದು. ಈ ನಿಮ್ಗೆ ಎಷ್ಟು ವಯಸ್ಸು? ನನಗೆ ಐವತ್ತೈದು ವರ್ಷ. ಎಷ್ಟನೇ ವಯಸ್ಸಿನಿಂದ ನೀವು ಬೀಡಿ ಸೇದ್ತಾ ಇದ್ದೀರಾ ಅಂತಂದರೆ ಹದಿನೈದನೇ ವಯಸ್ಸಿನಿಂದ. ಒಂದು ದಿನಕ್ಕೆ ಎಷ್ಟು ಬೀಡಿ ಸೇದ್ತಿದ್ದೀರಾ ಅಂದರೆ ಒಂದು ಎರಡು ಮೂರು ಕಟ್ಟು. ನನಗೆ ಹೆದರಿಕೆ ಆಗೋಯ್ತು. ಕಟ್ಟು ಅಂದರೆ ಎಷ್ಟು ಅಂದರೆ ಒಂದು ಇಪ್ಪತ್ತು ಬೀಡಿ ಇರುತ್ತಲ್ಲ ಸರ್ ಅಂತ. ನನಗೆ ಆ ಮನಸ್ಸಿಗೆ ಭಾಳ ನೋವಾಯಿತು. ಅಲ್ಲಿಂದ ನಾನು ಅದೆಲ್ಲ ರಿಕಾರ್ಡ್ ಮಾಡಿಕೊಂಡು ಅವ್ರದ್ದು ಫೋಟೋ ತಗೊಂಡು ಅಲ್ಲಿಂದ ನಾನು ವಿಕ್ಟೋರಿಯಾ ಆಸ್ಪತ್ರೆಗೆ ಬಂದೆ. ಅಲ್ಲಿ ಆಸ್ಪತ್ರೆಯಲ್ಲಿ ಒಬ್ಬ ಮನುಷ್ಯನ ಬೆರಳು ಕಪ್ಪಾಗ್ಬಿಟ್ಟಿತ್ತು. ಅವರು ತಮಿಳಿಯನ್ನು ಇಂಗ್ಲೀಷ್ನಲ್ಲಿ ಮಾತನಾಡ್ತಿದ್ರು. ನಾನು ಕೇಳಿದೆ, what is this ಅಂತ. Sir, this is gangrene. ಕನ್ನಡದಲ್ಲಿ ಹೇಳಬೇಕು ಅಂತಂದರೆ ಆ ಒಂದು ನನ್ನ ಆ ಬೆರಳು ಕೊಳ್ತೋಗ್ಬಿಟ್ಟಿದೆ, ಸರ್ಜನ್ನು ಅದನ್ನು ಆಪ್ರೇಷನ್ ಮಾಡಿ ಕಟ್ ಮಾಡಿ ತೆಗಿಬೇಕು ಅಂತ ಹೇಳಿದ್ದಾರೆ. ನೀವು ಸ್ಮೋಕ್ ಮಾಡ್ತಿದ್ದೀರಾ ಅಂತಂದರೆ, yes, doctors like you use to tell me don't smoke, don't smoke. I ignore I ignored and I continue to smoke and I am suffering, I am paying the penalty. ನಾನು ಡಾಕ್ಟ್ರು ಹೇಳಿದ್ದನ್ನು ನಾನು ಕಡೆಗಾಣಿಸ್ದೆ, ಈಗ ನಾನು ನರಳ್ತಾ ಇದ್ದೀನಿ. ನಾನು ಸ್ಟೂಡೆಂಟ್ ಆಗಿದ್ದಾಗ ಒಬ್ಬ ಮನುಷ್ಯನಿಗೆ ಕಾಲು ಕೊಳ್ತೋಗಿತ್ತು. ಬೀಡಿ ಸೇದಿ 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 ನಿಕೋಟಿನ್ ಅಂಶ ಇರುತ್ತೆ ಸಿಗರೇಟ್ನಲ್ಲಿ, ಕಾರ್ಬನ್ ಡೈಆ ಕಾರ್ಬನ್ ಮಾನಾಕ್ಸೈಡ್ ಅಂಶ ಇರುತ್ತೆ. ಅದರಿಂದ ರಕ್ತ ಇದಕ್ಕೆ ದೇಹದ ಬೇರೆ ಬೇರೆ ಭಾಗಗಳಿಗೆ ಆಕ್ಸಿಜನ್ ಸಪ್ಲೈ ಕಡಿಮೆ ಆಗುತ್ತೆ. ನಿಕೋಟಿನ್ ಏನು ಮಾಡುತ್ತೆ, ಆ ಒಂದು ರಕ್ತನಾಳ ರಕ್ತನಾಳವನ್ನು ಸಣ್ಣ ಮಾಡುತ್ತೆ, ಸಂಕುಚಿತಗೊಳಿಸುತ್ತೆ. ಆದ್ದರಿಂದ ಅವನ ಕಾಲಿಗೆ ರಕ್ತ ಸರಬರಾಜು ಕಡಿಮೆ ಆಗೋಗಿತ್ತು. ಸರ್ಜನ್ನು ಅವನ ಕಾಲನ್ನು ಕತ್ತರಿಸಿದ್ರು. ಆ ಮನುಷ್ಯ ಕುಂಟ್ಕೊಂಡು ಕುಂಟ್ಕೊಂಡು ಕಕ್ಕಸ್ ಮನೆಗೆ ಹೋಗ್ಬಿಟ್ಟು ಅರ್ಜೆಂಟಾಗಿ ಎರಡು ಮೂರು ಬೀಡಿ ಸೇದ್ಬಿಟ್ಟು ಬರ್ತಿದ್ದ. ಸ್ವಲ್ಪ ಯೋಚನೆ ಮಾಡಿ ಸ್ನೇಹಿತರೆ, ಅವನಿಗೆ ಕಾಲು ಕೊಳ್ತೋಗ್ಬಿಟ್ಟು ಕತ್ತರಿಸಿದ್ದಾರೆ. ಕುಂಡ್ಕೊಂಡು ಕೊಂಡ್ಕೊಂಡು ಕಕ್ಕಸ್ ಮನೆಯಲ್ಲಿ ಹೋಗ್ಬಿಟ್ಟು ಅರ್ಜೆಂಟಾಗಿ ಬೀಡಿ ಸೇದ್ ಬಂದ. ಏನೋ ಬೆ ತಿರ್ಗಾ ಬೀಡಿ ಸೇದಿದ್ಯಾ ಅಂದರೆ, ನಿಮ್ಮ ಆಣೆಗೂ ನಾನು ಸೇದಿಲ್ಲ ಸರ್ ಅಂತ. ನಮ್ಮ ಪ್ರೊಫೆಸರ್ ಕೆನ್ನೆ ಹೊಡೆದ್ರು, ನನ್ನ ಮೇಲೆ ಆಣೆ ಮಾಡಿ ಹೇಳ್ತಿದ್ಯಾ, ನನಗೆ ವಾಸನೆ ಬರ್ತಾ ಇದೆ ನೀನು ಬೀಡಿ ಸೇದಿದ್ದು ಅಂತ. H A B I T, habit, ಒಂದು ಅಭ್ಯಾಸ, ಭಾಳ ಕೆಟ್ಟ ಅಭ್ಯಾಸ. ಚಿಕ್ಕ ವಯಸ್ಸಿನಲ್ಲೇ ಯುವ ಜನತೆ ಬೀಡಿ ಸಿಗರೇಟ್ ಸೇದೋದನ್ನು ರೂಢಿ ಮಾಡಿಕೊಂಡು ಅವರ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. H A B I T, habit, ಅಭ್ಯಾಸ ಭಾಳ ಕೆಟ್ಟದ್ದು. You remove H, a bit remains. You remove A, bit remains. You remove B, still it remains ಅಂತ. ಅಂದರೆ ಅಭ್ಯಾಸ ಆದಮೇಲೆ ಅಭ್ಯಾಸಕ್ಕೆ ಚಟ, ಚಟದಿಂದ ಚಟ್ಟಕ್ಕೇರಬೇಡಿ ಅಂತ ನಾನು ಎಷ್ಟೋ ಸಲ ಜನಸಾಮಾನ್ಯರಿಗೆ ಆರೋಗ್ಯ ಶಿಕ್ಷಣ ಕೊಡುವಾಗ ಹೇಳೋದುಂಟು. ಈಗ ನಾನು ಈಗ ಸೊಸೆ ಬಂದ್ಲು, ಸರ್ ನಮ್ಮ ಅತ್ತೆಗೆ ಕ್ಯಾನ್ಸರ್ ಆಗಿಬಿಟ್ಟಿದೆ, ಗರ್ಭಕೋಶದ ಕ್ಯಾನ್ಸರ್, ನನಗೆ ಹೆದರಿಕೆ ಆಗುತ್ತೆ, ನಮ್ಮ ಮನೆಯಲ್ಲೇ ಇರ್ತೀವಿ, ಒಂದೊಂದು ಸಲ ನಮ್ಮ ರೂಮ್ನಲ್ಲಿ ನಾನು ಪಕ್ಕದಲ್ಲೇ ಬಂದು ಕೂತ್ಕೊಂಡ್ಬಿಡ್ತಾರೆ, ನಾನು ಹೇಳಂಗಿಲ್ಲ ಬಿಡಂಗಿಲ್ಲ, ನನಗೆ ನಮ್ಮ ಅತ್ತೆಯಿಂದ ಕ್ಯಾನ್ಸರ್. ನೋಡಮ್ಮ, ನಿಮ್ಮ ಅತ್ತೆಯಿಂದ ನಿನಗೆ ಕ್ಯಾನ್ಸರ್ ಬರೋದಿಲ್ಲ, ಕ್ಯಾನ್ಸರ್ ಒಬ್ಬರಿಂದ ಒಬ್ಬರಿಗೆ ಹರಡೋದಿಲ್ಲ, ಅದು ಸಾಂಕ್ರಾಮಿಕವಲ್ಲದ ರೋಗ.